ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಜ್ಯೋತಿ ನಿವಾಸ. ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಯುಗಾದಿ ಹಬ್ಬದ ಪ್ರಯುಕ್ತ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಬೆಳಗ್ಗೆ 5:30ಗೆ ಎದ್ದು ಸ್ನಾನ ಮಾಡಿ ಪೂಜೆಲ್ಲ ಮುಗಿಸಿ ಒಲೆಗೆ ಪೂಜೆ ಮಾಡಿ ತಿಂಡಿ ಮಾಡೋಕ್ಕೆ ಶುರು ಮಾಡಿದೆ. ಇನ್ನು ನಮ್ಮ ಮನೆಯವ್ರನ್ನ ರಾತ್ರಿಯೇ ಪಕ್ಕದ ಮನೆಯವರು ನಾಳೆ ಹಬ್ಬ ಅಲ್ವಾ, ಬನ್ನಿ ನಾವು ಎತ್ತು ಪೂಜೆ ಮಾಡ್ತೀವಿ ಅಂದ್ಬಿಟ್ಟು ಕರೆದ್ಬಿಟ್ಟು ಹೋಗಿದ್ರು. ಇನ್ನು ಅವರು ಆ ಪೂಜೆಗಂತ ಹೊರಟಿದ್ರು. ನಮ್ಮಲ್ಲಿ ಎತ್ತು ಏನೂ ಇಲ್ಲ ಇರೋದ್ರಿಂದ ಅವರು ಮಾಡುವಂಥ ಪೂಜೆನೇ ವೀಡಿಯೋ ಮಾಡ್ಕೊಬನ್ನಿ ಅಂತ ಹೇಳಿದ್ದೆ. ಅದರಿಂದ ಈ ವಿಡಿಯೋನ ನಮ್ಮ ಮನೆಯವರು ಅಲ್ಲಿಂದ ಮಾಡ್ಕೊಬಂದಿರೋದು. ಆ ವಿಡಿಯೋನ ನಾನು ಯೂಟ್ಯೂಬ್ ಚಾನಲ್ ಹಾಕ್ತಾಯಿದ್ದೀನಿ. ಇಲ್ಲಿ ನಾವು ಹಳ್ಳಿಯವರಲ್ವ ನಾವು, ಅದರಿಂದ ಇಲ್ಲಿ ಎಲ್ಲರೂ ಬೆಳಗ್ಗೆಗೆ ಎತ್ತು ದನ ಮತ್ತು ದನಕ್ಕೆಲ್ಲಕ್ಕೂ ಮೈ ತೊಳೆದು ಅವಕ್ಕೆ ಅರಿಶಿನ ಕುಂಕುಮ ಗಂಧಕ್ಷತ ಎಲ್ಲ ಹಾಕಿ ಅವಕ್ಕೆ ಪೂಜೆ ಮಾಡೋ ಸಂಪ್ರದಾಯ ನಮ್ಮ ಹಳ್ಳಿ ಕಡೆ. ಹಿಂದೆ ಕಾಲದಲ್ಲಿ ಯಾವ ರೀತಿ ಮಾಡ್ತಿದ್ರು ಅದು ಇವಾಗಲೂ ಅದೇ ರೀತಿ ಮಾಡ್ಕೊಂಡು ಬರ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇವರು ನಮ್ಮ ಪಕ್ಕದ ಮನೆಯವರು. ಅವರು ಸುಧಾ ಬೆಳಗಿನಾಗೆ ಎತ್ತಿನವ್ರನ್ನೆಲ್ಲ ಮೈ ತೊಳೆದು ಅವಕ್ಕೆ ರೆಡಿ ಮಾಡಿ ಅಲಂಕಾರ ಮಾಡಿ ಅವಕ್ಕೆ ಅರಿಶಿನ ಕುಂಕುಮ ಗಂಧಕ್ಷತ ಹಾಕಿ ಅವಕ್ಕೆ ಪೂಜೆಗೆ ರೆಡಿ ಮಾಡ್ತಾಯಿದ್ರು. ಇನ್ನು ಇಲ್ಲಿ ಅವರು ಜಮೀನಿಗೆ ಬಳಸುವಂತಹ ಟೂಲ್ಸ್ಗಳು, ಸಾಮಾನುಗಳು ಅಂದರೆ ಅವು ನೇಗಿಲು, ನೊಗ, ಕುಂಟ ಅವನ್ನೆಲ್ಲನೂ ತೊಳೆದು ಅವಕ್ಕೂ ಸುಧಾ ಅರಿಶಿನ ಕುಂಕುಮ ಗಂಧಕ್ಷತ ಹೂವು ಎಲ್ಲನೂ ಹಾಕಿ ಅವಕ್ಕೂ ಪೂಜೆ ಮಾಡ್ತಾರೆ. ಎಲ್ಲನೂ ಎತ್ತಿನವಕ್ಕೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಅವಕ್ಕೆ ಪೂಜೆ ಮಾಡಿ ಅವರ ಆಶೀರ್ವಾದ ಪಡೆದು ಅವಕ್ಕೆ ನೈವೇದ್ಯವನ್ನು ಕೊಟ್ಟು ಊರಲ್ಲಿ ಒಂದು ರೌಂಡ್ ಹಾಕಿಸ್ಕೊಬರೋದು. ಎಲ್ಲರೂ ಅಷ್ಟೇ, ಯಾರ್ಯಾರು ಎತ್ತಿನ ದನ ಅವ ಅವರೆಲ್ಲರೂ ಅಷ್ಟೇ ಇದೇ ರೀತಿ ಪೂಜೆ ಮಾಡೋದು. ಹಿಂದಿನ ಕಾಲದಲ್ಲಿ ನಡೆದು ಬಂದಿರೋಂಥ ಪೂಜೆನೇ ಮುಂದುವರಿಸ್ಕೊಂಡು ಬಂದಾರೆ. ಇನ್ನು ನಾವು ಜಮೀನಿಲ್ಲ, ನಮ್ಗೆ ಎತ್ತಿನ ಕರನೂ ಇಲ್ಲ, ನಾವು ಆರಾಮ್ ಕರಲ್ಲ, ನಾವು ಮರಗೆಲಸ ಮಾಡೋರು. ಅದರಿಂದ ನಾವು ಮರಗೆಲಸ ಮಾಡೋರು ಮನೇಲಿ ನಾವು ನಮ್ಮ ಟೂಲ್ಸ್ಗಳು, ಮರಗೆಲಸ ಟೂಲ್ಸ್ಗಳು ಏನಿವೆ ಅವು ಮಡಗಿ ಪೂಜೆ ಮಾಡ್ತೀವಿ. ಇದು ಆಯುಧ ಪೂಜೆ ಅಲ್ವಾ, ಆಯುಧ ಪೂಜೆದಿಂದ ಹೊಸ್ದಾಗಿ ದಿನ ಶುರುವಾಯ್ತಲ್ಲ, ಎಲ್ಲ ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡು ಪೂಜೆ ಮಾಡೋದು. ಇಲ್ಲಿ ನೋಡಿ, ಇಲ್ಲಿ ಅವ್ರ ಕಂಡು ಎತ್ತಿನೋಗ ನೈವೇದ್ಯ ಕೊಡ್ತಾಯಿದ್ದಾರೆ. ನಾವು ಮನೇಲಿ ಏನು ಅಂದರೆ ಏನು ಮಾಡಿರ್ತೀವಿ ಬೆಳಗಿನಾಗ ತಿಂಡಿ ಅವನು ಕೊಟ್ಟು ಅವರ ನೈವೇದ್ಯ ಕೊಟ್ಟು ಅವಕ್ಕೆ ಅವರ ಆಶೀರ್ವಾದ ಪಡ್ಕೊಳ್ಳೋದು.
ಇನ್ನು ನಾನು ಇವಾಗ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಶುರು
ಶುರು ಮಾಡಿದ್ದೀನಿ ಯುಗಾದಿ ಹಬ್ಬದ ಪ್ರಯುಕ್ತ. ಆದ್ದರಿಂದ ನೀವೆಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಆದಷ್ಟು ಸಪೋರ್ಟ್ ಮಾಡಬೇಕು ಅಂತ ಕೇಳ್ತಾಯಿದ್ದೀನಿ. ನಾನು ಹಾಕೋಂಥ ವೀಡಿಯೋಗಳನ್ನ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನೋಡಬೇಕು ಅಂತ ಕೇಳ್ತಾಯಿದ್ದೀನಿ. ನಾನು ಜ್ಯೋತಿ ನಿವಾಸ ಅನ್ನೋ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಯುಗಾದಿ ಹಬ್ಬದ ಪ್ರಯುಕ್ತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇನ್ನು ನಮ್ಮ ಮನೆಯವರು ಅಲ್ಲಿ ಹೋಗಿ ಅವರ ಎತ್ತಿನ ಆಶೀರ್ವಾದ ಪಡ್ಕೊಂಡು ಅವರ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ವೀಡಿಯೋ ಮಾಡ್ಕೊಂಡು ಮನೆಗೆ ಬಂದರು. ಮನೆಗೆ ಬಂದು ನಮ್ಮಲ್ಲಿ ಒಂದು ಬೆಕ್ಕು ಸಾಕಿದ್ದೀವಿ, ಅದರ ಹೆಸರು ಬ್ಲ್ಯಾಕಿ ಅಂತ. ಅವನ ಜೊತೆಗೆ ನನ್ನ ಮಕ್ಕಳಿಬ್ಬರು ಮತ್ತು ನಮ್ಮ ಮನೆಯವರು ಸ್ವಲ್ಪ ಹೊತ್ತು ಅವನ ರೇಗಿಸ್ಬು ಆಟ ಆಡಿಸ್ತಾಯಿದ್ರು. ಇನ್ನು ನನ್ನ ಮಗನೂ ಸ್ನಾನ ಮಾಡಿ ಮಾಡಿ ನಾವು ಹೇಳ್ದಂಗೆ ನಾವು ಮರಗೆಲಸ ನಾವು ನಮ್ಮದೇ ಆದ ರೀತಿ ಟೂಲ್ಸ್ಗಳನ್ನೆಲ್ಲ ಸೀಟಿ ಅವಕ್ಕೆ ಗಂಧ ಅಕ್ಷತೆ ಹಾಕಿ ಅವನ್ನ ಪೂಜೆ ಮಾಡೋ ಸಂಪ್ರದಾಯ.
ಮಾಡೋದ್ರಿಂದ.
ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗನು ಯುಗಾದಿ ಹಬ್ಬದ ಪ್ರಯುಕ್ತ ವೆಲ್ಡಿಂಗ್ ಮಿಷಿನ್ ಅನ್ಬಾಕ್ಸ್ ಮಾಡ್ತಾಯಿದ್ದಾನೆ. ಇದು ಒಂದು ಹೊಸ ವೆಲ್ಡಿಂಗ್ ಮಿಷಿನು. ಅದನ್ನು ಓಪನ್ ಮಾಡಿ ಅದಕ್ಕೆ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ನು. ಇನ್ನು ನಮ್ಮನೆಯವರು ಸ್ನಾನ ಮಾಡಿ ಮಾಡಿ ಅವರು ಸುತನ ಇವು ಎಲ್ಲ ಟೂಲ್ಸ್ ಐಟಮ್ನೆಲ್ಲನೂ ಸೀಟಿ ಅವಕ್ಕೆ ಗಂಧಾಕ್ಷತೆ ಹಾಕಿ, ಹೂವು ಹಾಕಿ, ಅರಿಶಿನ ಕುಂಕುಮ ಇಕ್ಕಿ, ಉಬತ್ತಿ ಇಕ್ಕಿ ಎಲ್ಲ ರೀತಿಯಲ್ಲೂ ಪೂಜೆನ ರೆಡಿ ಮಾಡ್ತಾಯಿದ್ರು. ಇನ್ನು ನಾನಿಲ್ಲಿ ಬೇವು ಬೆಲ್ಲ, ಇನ್ನು ಯುಗಾದಿ ಹಬ್ಬಕ್ಕೆ ಬೇವು ಬೆಲ್ಲ ತಿನ್ಬೇಕು, ಅದರಿಂದ ಬೇವು ಬೆಲ್ಲನ ರೆಡಿ ಮಾಡ್ಕೊತಾಯಿದ್ದೆ. ಇನ್ನು ನಾ ಇಲ್ಲಿ ವೀಡಿಯೋ ಮಾಡ್ತಿರೋದು ನನ್ನ ಮಗಳು. ಇನ್ನು ನಮ್ಮ ಮನೆಯವ್ರು ನೋಡಿ ಇಲ್ಲಿ ಅವರು ಅವ್ರದ್ದು ಯಾವ ರೀತಿ ಟೂಲ್ಸ್ ಐಟಮ್ ಇರೋದ್ರಿಂದ ಅವಕ್ಕೆಲ್ಲಕ್ಕೂ ವಿಭೂತಿ, ಅರಿಶಿನ ಕುಂಕುಮ ಹೂವು ಎಲ್ಲನೂ ಇಕ್ಕಿ ಪೂಜೆ ಮಾಡ್ತಾಯಿದ್ರು. ನಾನು ಅಡುಗೆ ಕೆಲಸ ಮಾಡ್ತಾಯಿದ್ದೆ. ಇನ್ನು ನಾನು ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮತ್ತು ವಡೆ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು, ಪಾಯಸ, ಒಬ್ಬಟ್ಟು ಮಾಡಿದ್ದೆ, ಕಾಯಿ ಒಬ್ಬಟ್ಟು ಮಾಡಿದ್ದೆ. ಮಧ್ಯಾಹ್ನ ಅಂತೇನಿಲ್ಲ, ನಾವು ಪೂಜೆಗೆ ನೈವೇದ್ಯ ಮಾಡ್ಕೋಬೇಕಾದ್ರಿಂದ ಬೆಳಗ್ಗೆ ತಿಂಡಿ ಅಡುಗೆನೂ ಒಟ್ಟಿಗೆ ಮಾಡ್ಕೋತೀವಿ. ಯಾಕಂದರೆ ಪೂಜೆಗೆ ನೈವೇದ್ಯ ಮಾಡಬೇಕಲ್ಲ, ಅನ್ನ ಸಾಂಬಾರು ಒಬ್ಬಟ್ಟು ಎಲ್ಲ ಮಡಗೋದ್ರಿಂದ ಎಲ್ಲನೂ ರೆಡಿ ಮಾಡ್ಕೊತಾಯಿದ್ದೆ ನಾನು. ನನ್ನ ಮಗನೂ ಅವ್ರ ಅಪ್ಪನಿಗೆ ಎಲ್ಲ ರೀತಿ ಎಲ್ಪ್ ಮಾಡಿಕೊಡ್ತಾಯಿದ್ನ. ಅಂದರೆ ಪೂಜೆಗೆ ಬೇಕಾದಂಥ ಎಲ್ಲ ರೀತಿ ಎಲ್ಪನ್ನು ಮಾಡ್ತಿದ್ದ ಅವನು. ಪೂಜೆಗೆಲ್ಲ ಹೂ ಮುಡಿಸಿ, ನಿಂಬೆಹಣ್ಣು ಕಟ್ ಮಾಡಿ ಪೂಜೆಗೆ ಏನೇನು ನೈವೇದ್ಯ ಮಾಡಬೇಕು ಅವನ್ನೆಲ್ಲನೂ ಅವನು ಸುಧಾ ಹೆಲ್ಪ್ ಮಾಡ್ತಾಯಿದ್ನ. ಇನ್ನು ಯುಗಾದಿ ಹಬ್ಬಕ್ಕೆ ಹೊಸ್ದಾಗಿ ಎಲ್ಲ ಹೊಸ ದಿನಗಳು ಶುರು ಆಗ್ತಲ್ಲ, ಅದರಿಂದ ಕೈಗೆ ಕಂಕಣ ಕಟ್ಕೊಂಡು ಪೂಜೆ ಮಾಡಬೇಕಲ್ಲ, ಅದರಿಂದ ಪೂಜೆ ಮಾಡೋ ಸಂಪ್ರದಾಯ. ನಾನು ಕಂಕಣನ ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ನನ್ನ ಮಗನೂ ಅವ್ರ ಅಪ್ಪನಿಗೆ ಎಲ್ಲ ರೀತಿಯೂ ಪೂಜೆಗೆ ಬೇಕಾದ ರೀತಿ ಹೆಲ್ಪ್ ಮಾಡ್ತಾಯಿದ್ನ. ನಾವಿಲ್ಲಿ ಪೂಜೆಗೆ ನೈವೇದ್ಯಕ್ಕೆ ಚಿತ್ರಾನ್ನ, ವಡೆ, ಅನ್ನ ಸಾಂಬಾರು, ಒಬ್ಬಟ್ಟು, ಪಾಯಸ ನಮ್ಮಲ್ಲಿ ಏನು ಮಾಡಿರ್ತೀವಿ ಅದನ್ನ ಇಟ್ಟು, ಮತ್ತು ರಾತ್ರಿಯೇ ಹಸಿ ಕಳ್ಳ ಅಕ್ಕಿ ನೆನೆ ಹಾಕಿಟ್ಟಿರ್ತೀವಿ, ಅದನ್ನು ಸುಧಾ ಪೂಜೆಗೆ ಇಡಬೇಕು ನಾವು. ಅದನ್ನು ಪೂಜೆಗಿಟ್ಟು ಹಣ್ಣು ಕಾಯಿ ಗಂಧ ಕಡ್ಡಿ ಕರ್ಪೂರ ಎಲ್ಲ ರೀತಿಲಿ ಎಲ್ಲರ ಮನೇಲಿ ಪೂಜೆ ಮಾಡ್ತಾರೆ ಹಂಗೆ ನಾವು ಹಂಗೆ ಪೂಜೆನ ಶುರು ಮಾಡಿದ್ನು. ಇನ್ನು ನಾವು ನನ್ನ ತಂಗಿ ಮನೆಯವ್ರನ್ನ ಇನ್ವೈಟ್ ಮಾಡಿದ್ನು, ಅಂದರೆ ಹಬ್ಬಕ್ಕೆ ಕರೆದಿದ್ನು. ನನ್ನ ತಂಗಿ ನಮ್ಮನೇಲೂ ಹಬ್ಬ ಮಾಡಬೇಕು ಅಂತ ಅವಳು ಬರಲಿಲ್ಲ. ಅವಳ ಮಕ್ಕಳನ್ನಿಬ್ಬರನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ಲು. ನನ್ನ ತಮ್ಮ ಹೋಗಿದ್ದಾನೆ ನನ್ನ ತಂಗಿ ಮಕ್ಕಳನ್ನ ಕರ್ಕೊಬರೋಕೆ. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗನ ಯಾವ ರೀತಿ ತಮಾಷೆ ಮಾಡ್ತಾಯಿದ್ದಾನೆ ಅಂತ. ಇನ್ನು ವೀಡಿಯೋ ಮಾಡ್ತಿರೋದು ನನ್ನ ಮಗಳು.
ಅವ್ರ ಅಪ್ಪ ಮಕ್ಕಳು ಇಬ್ಬರು ಪೂಜೆ ಮಾಡ್ತಾಯಿದ್ರು. ನಾನು ಅಲ್ಲಿ ಇನ್ನೂ ಸ್ವಲ್ಪ ಅಡುಗೆ ಕೆಲಸ ಇತ್ತು. ಯಾಕಂದ್ರೆ ನಮ್ಮ ಅಪ್ಪನ ಮನೆಯವ್ರನ್ನೂ ನಾವು ಕರೆದಿದ್ನು, ಇಲ್ಲಿಗೆ ಬನ್ನಿ ನಮ್ಮ ಮನೆಗೆ ಅಂತ. ನಾನು ನಮ್ಮ ಅಪ್ಪನ ಮನೆಯವರು ಇಬ್ಬರು ಒಂದೇ ಊರಲ್ಲೇ ಇರೋದು. ನಾವು ಬೇರೆ ಸಪ್ರೇಟ್ ಮನೆ ಮಾಡ್ಕೊಂಡಿದ್ದೀವಿ, ಅವರು ಬೇರೆ ಮನೇಲಿದ್ದಾರೆ. ಅವರು ಇಬ್ಬರು ಒಂದೇ ಊರು. ಅದರಿಂದ ಅವರು ನಮ್ಗೆ ಕರೆದಿರು, ನಾವು ಅವ್ರನ್ನ ಕರೆದಿದ್ನು. ನಾವು ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಅಲ್ಲಿ ನಮ್ಮ ಅಪ್ಪನ ಮನೆಗೆ ಹೋಗ್ಬೇಕಾಯ್ತು. ಅದರಿಂದ ಪೂಜೆ ಎಲ್ಲ ರೆಡಿ ಮಾಡ್ತಾಯಿದ್ನು. ಇನ್ನು ನಾನು ಅಡುಗೆ ಮಾಡ್ತಾಯಿದ್ನಲ್ಲ, ನನ್ನ ತಮ್ಮ ತಂಗಿ ಮಕ್ಕಳನ್ನ ಕರ್ಕೊಬರಕ್ಕೆ ಹೋಗಿದ್ದೀನಲ್ಲ, ಅವ್ರು ಬರೋಗಂಟ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರು. ನಾನು ಅವ್ರೊಂದು ಸ್ವಲ್ಪ ಹೊತ್ತು ಆಟ ಆಡ್ಬೋದು ಮಕ್ಕಳೊಂದಿಗೆ ಅಂದ್ಬಿಟ್ಟು ನಾನು ಅಡುಗೆ ಎಲ್ಲ ರೆಡಿ ಮುಗಿಸ್ತಾಯಿದ್ದೆ, ರೆಡಿ ಮಾಡ್ಕೊತಾಯಿದ್ದೆ. ನಮ್ಮನೆಯವರು ಪೂಜೆ ಮಾಡ್ತಾಯಿದ್ರು ಇಲ್ಲಿ. ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಜ್ಯೋತಿ ನಿವಾಸ ಅಂತ. ಏನು ಹೇಳಿ, ಜ್ಯೋತಿ ನಿವಾಸ. ದಯವಿಟ್ಟು ಜ್ಯೋತಿ ನಿವಾಸನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯುಗಾದಿ ಹಬ್ಬದಿಂದು ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯನ ತಿಳಿಸ್ತಾ ನನ್ನ ಯೂಟ್ಯೂಬ್ ಚಾನಲ್ ಜ್ಯೋತಿ ನಿವಾಸನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಇಲ್ಲಿ ಇನ್ನು ಏನಪ್ಪ ಅಂದರೆ ನೋಡಿ, ಇಲ್ಲಿ ನಮ್ಮ ಮನೆಯವರು ಇನ್ನೂ ಅಡುಗೆ ಮನೇಲೇ ಇದೆಯಾ ಪೂಜೆ ಮಾಡ್ತಾಯಿದ್ರು ಅಂದರು. ನಾನೇನು ಮಕ್ಕಳು ಬರ್ತಾರಲ್ಲ ಬೇಗ ಬೇಗ ಅಡುಗೆ ಕೆಲಸ ಮುಗಿಸ್ಕೊಡು ಅಂತ ಅಡುಗೆ ಮಾಡ್ತಾಯಿದ್ದೆ ಅಂತ ಹೇಳಿದೆ. ಇನ್ನು ನಮ್ಮ ಮನೆಯವರು ಪೂಜೆ ಎಲ್ಲ ಮಾಡಿದ್ಮೇಲೆ ನಮ್ಮ ಹಳ್ಳೀಲಿ ಎಲ್ಲರ ಮನೆಯಲ್ಲೂ ಕೊಮರಕ್ಕೆ ಪೂಜೆ ಮಾಡುವಂಥ ಸಂಪ್ರದಾಯ. ಕೊಮರ ಅಂದ್ರೆ ಮನೆ ಮಾಡಬೇಕಾದ್ರೆ ಹೊಸ ಮನೆ ಆಗಲಿ ಹಳೆ ಮನೆ ಆಗಲಿ, ಮನೆ ಮಾಡೋ ಹೊತ್ಕಲ್ಲಿ ತೊಲ ಕೊಮರ ತೀರು ಹಾಕಿ ಹಂಚಾಕಿ ಮನೆ ಮಾಡ್ತಾರಲ್ಲ, ಆವಾಗ ಕೊಮರ ಅಂತ ಹಾಕ್ತೀವಿ. ಆವಾಗ ಮೊದಲಿಗೆ ಪೂಜೆ ಮನೆ ಮಾಡೋ ಹೊತ್ತಿಗೂ ಅದಕ್ಕೆ ಪೂಜೆ ಮಾಡಿನೇ ಮನೆ ಕಟ್ಟೋಕೆ ಶುರು ಮಾಡೋದು. ಇವಾಗಲೂ ಹಂಗೆ ಯುಗಾದಿ ಹಬ್ಬಕ್ಕೆ ಹೊಸ ದಿನ ಶುರುವಾಯ್ತಲ್ಲ, ಮನೆಗೆ ಒಳ್ಳೆಯದಾಗಲಿ ಅಂತ ಕೇಳ್ತಾ ಕೊಮರ ಪೂಜೆ ಮಾಡುವಂಥ ಸಂಪ್ರದಾಯ ಹಿಂದಿನ ಕಾಲದಿಂದ ನಡೆದು ಬಂದಿರೋದ್ರಿಂದ ನಮ್ಮ ಹಳ್ಳೀಲಿ ಆ ಸಂಪ್ರದಾಯನ ಮುಂದುವರ್ಸ್ಕೊಂಡು ಬಂದಾರ. ನಾವು ಸುಧಾ ನಮ್ಮಲ್ಲಿ ಅದೇ ರೀತಿ ಕೊಮರ ಪೂಜೆನ ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಮನೆಯವ್ರು ಕೊಮರ ಪೂಜೆ ಮಾಡಾದ್ಮೇಲೆ ನನ್ನ ಮಗನೂ ಸುಧಾ ಕೊಮರಕ್ಕೆ ಪೂಜೆ ಎಲ್ಲ ಮುಗಿಸಿ ಮಾಡ್ತೀನಿ. ಅಷ್ಟರಲ್ಲಿ ಟೈಮ್ ಆಗೇ ಹೋಗಿತ್ತು. ಟೈಮ್ 10:30 ದಂಡನೆ ಆಗೋಗಿತ್ತು ಟೈಮು. ಇನ್ನು ನಮ್ಮ ಅಪ್ಪನ ಮನೆ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿಗೂ ಸುಧಾ ಹೋಗೋದ್ರಿಂದ ಇನ್ನೂ ಟೈಮ್ ಆಗೋಯ್ತು ಅಂತಲೇ ತಿಳ್ಕೊತ ನಾನು ಪೂಜೆ ಎಲ್ಲ ದೇವ್ರಿಗೆ ಪೂಜೆ ಎಲ್ಲ ಮುಗಿಸಿ ಇನ್ನು ನಾನು ಮನೇಲಿ ಅಡುಗೆ ತಿಂಡಿನೆಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ಏನಂದ್ರೆ ನನ್ನ ತಂಗಿ ಮಕ್ಕಳು ಬರೋದಷ್ಟೇ ಬಾಕಿ ಇತ್ತು. ನಮ್ಮ ಅಪ್ಪನ ಮನೆಗೆ ಹೋಗಿ ಬಂದಮೇಲೆ ಅವ್ರನ್ನೂ ಸುಧಾ ನಮ್ಮ ಮನೆಗೆ ಕರ್ಕೊಬರೋದಷ್ಟೇ ಇತ್ತು. ಇನ್ನು ನಾನು ಪೂಜೆ ಎಲ್ಲ ಮುಗಿಸಿ ನಾನು ಪೂಜೆ ಮಾಡ್ತಾ ಮಾಡ್ತಾ ದೇವ್ರ ಹತ್ರ ಕೇಳ್ಕೊಂಡು ಏನಂತ ಅಂದ್ರೆ, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ, ಒಳ್ಳೇದು ಮಾಡಪ್ಪ, ಸಬ್ಸ್ಕ್ರೈಬ್ ಮಾಡಪ್ಪ, ಎಲ್ಲ ಜನ ಎಲ್ಲ ನನ್ನ ವೀಡಿಯೋಸ್ಗಳನ್ನ ಎಲ್ಲರೂ ಆದಷ್ಟು ವ್ಯೂಸು ಸಿಗಲಿ ಅಂತ ಕೇಳ್ಕೊತಾ ಇವಾಗ ಪೂಜೆನೇ ಮಾಡಿದೆ ನಾನು.
ಇನ್ನು.
ಇನ್ನು ಕಂಕಣ ಕಟ್ಟು ನಮ್ಮ ಮನೆಯವರು ನನಗೆ ಕಂಕಣ ಕಟ್ಟರು, ನಾನು ಸುಧಾ ಅವ್ರಿಗೆ ಕಂಕಣ ಕಟ್ತಿ. ನನ್ನ ಮಕ್ಕಳಿಬ್ಬರಿಗೂ ಅವ್ರಿಗೆ ಕಂಕಣ ಕಟ್ಟಿದ್ರು. ಇಲ್ಲಿ ಯುಗಾದಿ ಹಬ್ಬ ಅಲ್ವಾ, ಇನ್ನು ಹಿಂದಿನ ಜನ ನಮ್ಮ ಹಳ್ಳಿಯಲ್ಲಿ ಪೂರ್ವಜರು ಇದ್ವಿ ಅಂದರೆ ನಮ್ಮ ಹಳೇ ಹಳೇ ಜನರಿಂದ ನಡ್ಕೊ ಬಂದಿರೋ ಪದ್ಧತಿ ಅಂದ್ರೆ ಹಿರಿಯಕರು ಯಾರು ಇರ್ತಾರೆ ನಮ್ಮಲ್ಲಿ, ಹಿರಿಯರು, ಹಿರಿಯ ಚಿಕ್ಕ ಮಕ್ಕಳಿಂದ ಯಾರು ಹಿರಿಯವರು ಇರ್ತಾರೆ, ಏಜಲ್ಲಿ ದೊಡ್ಡವರು ಇರ್ತಾರಲ್ಲ, ಅವ್ರಿಗೆ ಕಾಲಿಗೆ ನಮಸ್ಕರಿಸಿ ಅವ್ರ ಆಶೀರ್ವಾದ ಪಡ್ಕೊಂಡು ಅವ್ರ ಹತ್ರ ಅವ್ರು ಏನು ಕೊಡ್ತಾರೆ ಕಾಣ್ಕದು ಈಸ್ಕೊಳ್ಳೋಂಥ ಸಂಪ್ರದಾಯ ಪದ್ಧತಿ ನಡೆದು ಬಂದದ. ನಾವು ಸುಧಾ ನಮ್ಮಲ್ಲಿ ಕೈಗೆ ಕಂಕಣ ಕಟ್ಕೊಂಡು ಬೇವು ಬೆಲ್ಲ ತಿಂದು ನಾವು ನಮ್ಮಲ್ಲಿ ನಮ್ಮ ಮನೆಯವ್ರಿಗೆ ನಾನು ಕಾಲು ನಮಸ್ಕಾರ ಮಾಡಿದೆ. ಇನ್ನು ನಮ್ಮ ಮಕ್ಕಳಿಬ್ಬರು ನಮ್ಮಿಬ್ಬರು ನಮಸ್ಕಾರ ಮಾಡಿ, ನನ್ನ ಮಗ ಅವರ ಅಕ್ಕನಿಗೆ ಅಂದ್ರೆ ನನ್ನ ಮಕ್ಳಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದು ಅವರು ಏನು ಕಾಣ್ಕೆ ಕೊಡ್ತಾರೆ, ಅವ್ರ ಕೈಲಿ ಏನು ಕೊಡ್ತಾರೆ ಅದನ್ನ ಈಸ್ಕೊಂಡು ಮಾಡಿದ್ನು. ಇನ್ನು ಅಷ್ಟೆಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಫೋಟೋ ಗೀಟೋ ಎಲ್ಲ ತೆಗೆದು ವೀಡಿಯೋ ಎಲ್ಲ ಮಾಡೋಷ್ಟ್ರಲ್ಲಿ ಟೈಮು 11 ಗಂಟೆ 11:30ನೇ ಆಗೋಗಿತ್ತು. ತುಂಬಾ ಟೈಮ್ ಆಗಿತ್ತು. ಇನ್ನು ಅಷ್ಟರಲ್ಲಿ ನಾವು ಇನ್ನು ತಿಂಡಿ ಟೈಮ್ ಆಗಿತ್ತಲ್ಲ, ನಮ್ಮಲ್ಲೇ ತಿಂಡಿನೆಲ್ಲ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಇನ್ನು ತಿಂಡಿ ನಾನು ಚಿತ್ರಾನ್ನ ವಡೆ ಮಾಡಿದ್ದೆ. ಇನ್ನು ಸ್ವೀಟ್ ಮಾಡಿದ್ನಲ್ವ ಒಬ್ಬಟ್ಟು ಪಾಯಸ, ಅದನ್ನು ಸುಧಾ ತಿನ್ಕೊಂಡು ಸ್ವೀಟ ಚಿತ್ರಾನ್ನ ವಡೆ ತಿನ್ಕೊಂಡು ನಮ್ಮ ಅಪ್ಪನ ಮನೆಗೆ ಹೊರಡಬೇಕಾಯ್ತು. ಅಷ್ಟರಲ್ಲಿ ನನ್ನ ಮಗಳು ನೋಡಿ ಅವಳು ಬ್ಲ್ಯಾಕ್ ಇದ್ದನಲ್ಲ, ಅವಳನ್ನ ಕರ್ಕೊಂಡು ಅವ್ರ ಅಪ್ಪನ ಹತ್ರ ಆಶೀರ್ವಾದ ಮಾಡಪ್ಪ ಅಂತೇಳಿ ಅವಳು ಅದು ಕಾಸು ನೋಡಿ ಯಾವ ರೀತಿ ವಸೂಲಿ ಮಾಡ್ತಾಯಿದ್ದಾಳೆ ಅವಳು ಅಂತ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಅಪ್ಪನ ಮನೆಗೆ ಹೊರಟ್ನು. ಇನ್ನು ನಮ್ಮ ಅಪ್ಪನ ಮನೆಗೆ ಹೋದ್ಮೇಲೆ ಅಲ್ಲಿ ತಿಂಡಿ ಮಾಡಿ ಅಂತ ಹೇಳಿದ್ರು. ಇಲ್ಲ ಬೇಡಿ, ನಾವು ಬರೋ ಹೊತ್ಲಿ ಮನೇಲೇ ತಿಂಡಿ ತಿನ್ಕೊಂಬಂದಿದ್ದು ಅಂತೇಳಿ ನಮ್ಮ ಮನೆಯವ್ರು ನೋಡಿ ಅವರು ನಮ್ಮಪ್ಪ ಅವ್ರು ನಮ್ಮವ್ವ ಅವರಿಬ್ಬರ ಹತ್ರ ಅವರು ಭೀ ಕಾಲು ನಮಸ್ಕರಿಸಿ ಆಶೀರ್ವಾದ ಪಡೆದು ಅವ್ರು ಕೊಟ್ಟು ಕಾಣ್ಕ ಈಸ್ಕೊಂಡ್ರು. ನಾನು ನಮ್ಮ ಅವ್ವ ಅಪ್ಪಂಗೆ ನಮಸ್ಕರಿಸಿ ನಾನು ಅವ್ರು ಕೊಟ್ಟು ಕಾಣ್ಕನ ನಾನು ಈಸ್ಕೊಂಡು ನನ್ನ ಮಕ್ಕಳಿಬ್ಬರು ಭೀ ಆ ರೀತಿಯೇ ಮಾಡಿದ್ರು. ಅಲ್ಲೇ ಸ್ವಲ್ಪ ಹೊತ್ತಿದ್ದು ನನ್ನ ತಂಗಿ ಮಕ್ಕಳು ಬರೋ ಟೈಮಾಗಿತ್ತು, ಬಂದರು ಅವರು ಭೀ. ಅವ್ರು ನನ್ನ ತಂಗಿ ಮಕ್ಕಳು ಬಂದಮೇಲೆ ಅಲ್ಲಿ ಅವ್ರು ನನ್ನ ತಂಗಿ ಮಕ್ಕಳು ನಮ್ಮ ಅಪ್ಪನ ಮನೇಲಿ ತಿಂಡಿ ತಿನ್ಕೊಂಡು ನನ್ನ ಜೊತೆಗೆ ಬರ್ತೀನಿ ದೊಡ್ಡಮ್ಮ ಅಂತಂದರು. ನಾನು ಅವರಿಬ್ಬರನ್ನ ನನ್ನ ಜೊತೆ ಇನ್ನು ನಾನು ಅವರಿಬ್ಬರನ್ನೂ ಅವರು ನಮ್ಮ ಮನೆಗೆ ಕರ್ಕೊಬಂದು ಅವರು ಸ್ನಾನ ಮಾಡಿಸಿ ಅವ್ರ ಕೈ ಕಂಕಣ ಕಟ್ಟಿ ದೇವ್ರಿಗೆ ನಮಸ್ಕರಿಸಿ ಅವ್ರಿಗೂ ನಾನು ಅವರು ನನ್ನ ಕಾಲು ನಮಸ್ಕರಿಸಿದ್ರು, ನಾನು ಅವ್ರ ಕಾಣ್ಕ ನನ್ನ ಕೈಲಿ ಏನು ಅವ್ರಿಗೂ ಕಾಣ್ಕೆ ಕೊಟ್ಬಿಟ್ಟು ಮಾಡಿದೆ. ಅಷ್ಟಕ್ಕೆ ಟೈಮು 3:30ನೇ ಆಗೋಗಿತ್ತು. ಇನ್ನು ಊಟ ಟೈಮು ಮೀರೋಗಿತ್ತು ಅಂತಲೇ ಅಂತೀನಿ. ಇನ್ನು ಅಷ್ಟೊತ್ತರಲ್ಲಿ ಊಟ ಮಾಡೋಕೆ ಕೂತ್ಕೊಂಡು ನಮ್ಮಪ್ಪ ಬತ್ತು, ನಮ್ಮ ಅಪ್ಪಂಗೂ ಊಟ ಕೊಟ್ಬಿಟ್ಟು ನನ್ನ ತಂಗಿ ಮಕ್ಕಳು ಊಟ ಮಾಡ್ತಾಯಿದ್ರು. ನನ್ನ ಮಗ, ನನ್ನ ತಮ್ಮ, ನಮ್ಮ ಅವ್ವ ಅಂದರೆ ನಮ್ಮ ಅಕ್ಕ ಅಂತೀವಿ, ನಮ್ಮ ಅಕ್ಕ 3 ಸೀಟು ಸಿಟಿಗೆ ಹೋಗಿದ್ರು. ಒಂದು ಸ್ವಲ್ಪ ಏನೋ ನನ್ನ ತಮ್ಮ ಪರ್ಚೇಸ್ ಮಾಡಬೇಕು.